ಮೆಣಸಿನ ಬೆಳೆಯನ್ನು ಭಾಳ ರಕವಾಗಿ ನಾಟಿ ಮಾಡ್ತಾ ಇರ್ತಾರ. ಹೊಲದಲ್ಲೇ ಸಸಿ ಬೆಳೆಸಿ ನಾಟಿ ಮಾಡುವರು ಸ್ವಲ್ಪ ಜನ, ಡೈರೆಕ್ಟಾಗಿ ಬೀಜ ಬಿತ್ತುವರು ಸ್ವಲ್ಪ ಜನ, ನರ್ಸರಿದಿಂದ ಸಸಿ ಖರೀದಿಸಿ ನಾಟಿ ಮಾಡುವರು ಇನ್ನು ಸ್ವಲ್ಪ ಜನ. ಮತ್ತು ಯಾವ ಸಮಯಕ್ಕೆ ಮೆಣಸಿನ ಬೆಳೆಯನ್ನು ಮುಖ್ಯ ಜಮೀನಲ್ಲಿ ನಾಟಿ ಮಾಡಬಹುದು? ಜೂನ್ ಮೊದಲನೇ ದಿನಗಳಲ್ಲಿ ಬೆಡ್ಗಳು ತಯಾರಿಸಿ ಮಳೆ ಬರಲು ಕಾದು ನೋಡ್ತಾ ಇರ್ತಾರ. ಜೂನ್ ಕೊನೆಯ ದಿನಗಳಲ್ಲಿ ಅಥವಾ ಜುಲೈ ಮೊದಲನೇ ದಿನಗಳಲ್ಲಿ ಬೆಡ್ಗಳ ಮೇಲೆ ಬೀಜಗಳನ್ನು ಹಾಕಿ ಸರಿಯಾಗಿ 35 ದಿನಗಳ ಅನಂತರ, ಅಂದರೆ ಆಗಸ್ಟ್ ತಿಂಗಳದ ಮೊದಲನೇ ದಿನಗಳಲ್ಲಿ ಮುಖ್ಯ ಜಮೀನಲ್ಲಿ ನಾಟಿ ಮಾಡಬಹುದು. ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿನೂ ನರ್ಸರಿದಿಂದ ಖರೀದಿಸುವ ಸಸಿ ಮತ್ತು ಹೊಲದಲ್ಲಿ ಬೆಳೆಸಿರುವ ಸಸಿ ಮುಖ್ಯ ಜಮೀನಲ್ಲಿ ನಾಟಿ ಮಾಡ್ತಾ ಇರ್ತಾರ. ಮುಖ್ಯ ಜಮೀನಲ್ಲಿ ನಾಟಿ ಮಾಡಿದ ಅನಂತರ ಮೆಣಸಿನ ಬೆಳೆ 130ದಿಂದ 150 ದಿನಗಳವರೆಗೂ ಬೆಳೆಯುತ್ತೆ. ಮೊದಲನೇ ಕಂತು, ಎರಡನೇ ಕಂತಿನಲ್ಲಿ ಮೆಣಸಿನಕಾಯಿಗಳನ್ನು ಕಿತ್ತಿ ಕಾಯಿ ಈ ರೀತಿ ಮುದುರಿ ಹೋಗಿ ಮಾರ್ಕೆಟಲ್ಲಿ ಮಾರಾಟ ಮಾಡುವ ಸಮಯಕ್ಕೆ ಜಾನ್ವರಿ ಅಥವಾ ಫೆಬ್ರವರಿ ಆಗುತ್ತೆ. ಸ್ವಲ್ಪ ವರ್ಷದ ಹಿಂದೆ ಮೆಣಸಿನ ಬೆಳೆಗೆ 3 ಕಂತದಿಂದ ಜಾಸ್ತಿ ಹೂವು ಬರೋವು. ಆದರೆ ಈಗ 2 ಕಂತಕ್ಕಿಂತ ಜಾಸ್ತಿ ಬರುವುದು ಕಷ್ಟ ಆಗಿದೆ. ಮೆಣಸಿನಕಾಯಿಗಳನ್ನು 2 ಸಾರಿ ತೆಗೆದರೆ ಜಾನ್ವರಿ, ಫೆಬ್ರವರಿ ಆಗುತ್ತೆ. ಅದೇ ಮೂರನೇ ಕಂತಿಗೆ ಹೂವು ಬಂದರೆ ಬೆಳೆ ಮಾರ್ಚ್ವರೆಗೂ ನಡೆಯುತ್ತೆ. ಇನ್ನು ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.